ಮೈಸೂರು ಜಿಲ್ಲೆ ಪಿರಿಯಾಪಟ್ಟಣ ತಾಲೂಕಿನ ಬೈಲುಕುಪ್ಪೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ದೊಡ್ಡ ಹೊನ್ನೂರು ಕಾವಲು ಗ್ರಾಮಕ್ಕೆ ಹೋಗುವ ರಸ್ತೆ ಸುಮಾರು ಒಂದು ಕಿಲೋಮೀಟರ್ ಹೆಚ್ಚು ಗುಂಡಿ ಬಿದ್ದಿದ್ದು ಸಾರ್ವಜನಿಕರು ತಿರುಗಾಡಲು ತೊಂದರೆ ಉಂಟಾಗ್ತಾ ಇದೆ. ರಸ್ತೆ ಗುಂಡಿ ಮುಚ್ಚಿಸಿಕೊಡುವಂತೆ ಸಾರ್ವಜನಿಕರು ಸಾಕಷ್ಟು ಬಾರಿ ಮನವಿ ಮಾಡಿದ್ದಾರೆ. ಗ್ರಾಮ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ಮಂಜುನಾಥ್ ಮಾತನಾಡಿ, ಹಲವಾರು ಬಾರಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಅವರಿಗೆ, ಸಚಿವರಿಗೆ ಮನವಿ ಮಾಡಿದ್ವು, ಏನು ಕೂಡ ಪ್ರಯೋಜನ ಆಗಿಲ್ಲ. ಈಗಲಾದರೂ ಇತರ ಅಧಿಕಾರಿಗಳು, ಜನಪ್ರತಿನಿಧಿಗಳು ಗಮನ ಹರಿಸಿ ಸಾರ್ವಜನಿಕರು ಸುಗಮವಾಗಿ ತಿರುಗಾಡಲು ಗುಂಡಿ ಮುಚ್ಚಿಸಿಕೊಟ್ಟರೆ ಅನುಕೂಲವಾಗ್ತದೆ ಅಂತ ತಿಳಿಸಿದರು. ಸ್ಥಳೀಯ ನಿವಾಸಿ ಹರೀಶ್ ಮಾತನಾಡಿ, ಕಳೆದ ಇಪ್ಪತ್ತು ವರ್ಷಗಳಿಂದಲೂ ದೊಡ್ಡ ಹೊನ್ನೂರು ಕಾವಲು ರಸ್ತೆಯಲ್ಲಿ ಸಂಚರಿಸುತ್ತಿದ್ದೇನೆ. ಈ ರಸ್ತೆಯು ಗುಂಡಿ ಬಿದ್ದಿದ್ದು ಅಭಿವೃದ್ಧಿ ಕಂಡಿಲ್ಲ. ಆಸ್ಪತ್ರೆಗೆ ರೋಗಿಗಳನ್ನ ಕರೆದುಕೊಂಡು ಹೋಗಲು ರಸ್ತೆಯಲ್ಲಿ ಹರಸಾಹಸ ಪಡಬೇಕಾಗ್ತದೆ. ಸಚಿವರು ಇತ್ತ ಗಮನ ಹರಿಸಿ ರಸ್ತೆಯನ್ನು ಅಭಿವೃದ್ಧಿ ಮಾಡಿಸಿಕೊಡುವಂತೆ ತಿಳಿಸಿದರು.
ನಾವು ಹಂಗೆ ಪಂಚಾಯತಿಗೆ ಹೋಯ್ತೀವಿ, ಮಾತಾಡಿದ್ದೀವಿ, ಮತ್ತು ಎಮ್ ಎಲ್ ಎ ಆಫೀಸ್ಗೂ ಹೋಗಿದ್ದೀವಿ, ಅಲ್ಲೂ ಮಾತಾಡಿದ್ದೀವಿ. ಅದು ಯಾರೂ ತಲೆ ಕೆಡಿಸ್ಕೋತಾ ಇಲ್ಲ. ದಯವಿಟ್ಟು ಇದೊಂದು ರೋಡ್ದೊಂದು ಇದು ಮಾಡಿಕೊಟ್ರೆ, ಪಂಚಾಯತಿಯಿಂದ ಒಂದು ಸ್ವಲ್ಪ ಮಣ್ಣು ಗಿಣ್ಣು ಹಾಕಿಸ್ಕೊಟ್ಟು ಗುಂಡಿ ಮುಚ್ಚಿಸ್ಕೊಟ್ಬಿಟ್ರೆ ನಮಗೆ ಭಾರಿ ಅನುಕೂಲ ಆಯ್ತದೆ ಅಂತ ನಿಮ್ಮನ್ನು ಬೇಡ್ಕೋತೀವಿ ನಾವು.
ನನ್ನ ಹೆಸರು ಹರೀಶ ಅಂತೇಳಿ. ದೊಡ್ಡನೂರು ಕಾವಲಿಗೆ ಹೋಗೋ ರೋಡು. ನಾವು ಇಲ್ಲಿ ಇಲ್ಲೇ ಹುಟ್ಟಿ ಬೆಳೆದಿದ್ದೆಲ್ಲ ಇಲ್ಲಿ ಇಲ್ಲೇ ಹುಟ್ಟಿ ಬೆಳೆದಾಗಿಂದನೂ ಈ ರೋಡ್ ಹಿಂಗೆ ಇದೆ. ತುಂಬ ಗುಂಡಿಗಳು ಬಿದ್ದಿದೆ. ಇಲ್ಲಿ ತುಂಬ ಕಷ್ಟ ಅಂತ ಹೇಳಿದ್ರೆ ಮಕ್ಕಳು ಓಡಾಡೋಕ್ಕೂ ಕಷ್ಟ, ಸ್ಕೂಲ್ಗೆ ಹೋಗ್ಲಿಕ್ಕೂ ಕಷ್ಟ, ಯಾರಿಗಾರು ಒಂದು ಹುಷಾರಿಲ್ಲ ಅಂದ್ರೆ ಹಾಸ್ಪಿಟ್ಲಿಗೆ ಹೋಗ್ಲಿಕ್ಕೂ ಕಷ್ಟ. ತುಂಬ ತೊಂದರೆ ಆಗ್ತಾಯಿದೆ. ತುಂಬ ಜನ ಎಮ್ ಎಲ್ ಎಗಳು ಗೆದ್ದಿದ್ದಾರೆ, ಬಟ್ ಈ ರೋಡ್ ಮಾತ್ರ ಮಾಡಿಸ್ತಾ ಇಲ್ಲ. ಎಲ್ಲ ಬರ್ತಾರೆ, ಮಾಡಿಸ್ತೀವಿ ಅಂತ ಹೇಳ್ತಾರೆ, ಹಾಗೆ ಹೋಗ್ತಿದ್ದಾರೆ. ನಮಗಂತೂ ಹುಟ್ಟಿ ಬೆಳೆದಾಗಿಂದ ಇದೊಂದು ರೋಡ್ದು ಭಾರಿ ತಲೆಬಿಸಿ ಆಗ್ಬಿಟ್ಟಿದೆ. ಈ ರೋಡಲ್ಲಿ ಓಡಾಡೋಕ್ಕಾಗಲ್ಲ, ನಡ್ಕೊಂಡು ಕೂಡ ಓಡಾಡೋಕ್ಕಾಗಲ್ಲ, ಅಷ್ಟು ಕೆಸರಿರ್ತದೆ, ಅಷ್ಟು ಅಟ್ಲಿರ್ತದೆ. ತುಂಬ ಕಷ್ಟ ಆಗ್ಬಿಟ್ಟಿದೆ ನಮಗೆ. ಈ ಜನಪ್ರತಿನಿಧಿಗಳಿಗೆ, ಇವರು ಶಾಸಕರು ನಮಗೆ ಇದೊಂದು ಸಲ ಈ ರೋಡ್ ಮಾಡಿಸ್ಕೊಟ್ಬಿಟ್ರೆ ತುಂಬ ಒಳ್ಳೇದು ಅಂತ ನಾವು ಅಂದ್ಕೋತಿದ್ದೀವಿ. ಬಟ್ ಅವ್ರು ಯಾರು ಮಾಡಿಸ್ಕೊಡ್ತಿಲ್ಲ. ತುಂಬ ಟೈಮಿಂದ ಬರ್ತಾರೆ, ಮಾಡಿಸ್ತೀವಿ ಅಂತ ಹೇಳ್ತಿದ್ದಾರೆ, ಬಟ್ ಮಾಡಿಸ್ತಾ ಇಲ್ಲ. ತುಂಬ ತೊಂದರೆ ಆಗ್ಬಿಟ್ಟಿದೆ ನಮಗೆ ಈ ರೋಡಿಂದಾಗಿ.
ಸರಿ, ದೊಡ್ಡ ದೊಡ್ಡನೂರು ಅಂತ, ದೊಡ್ಡನೂರು ಕಾವಲು ರೋಡ್ ಇದು. ಮತ್ತು ನನ್ನ ಹೆಸರು ಸಂದೇಶ್ ಅಂತ. ಇಲ್ಲಿ ಇಪ್ಪತ್ತು ವರ್ಷ ಆಯಿತು ಹಿಂಗೆ ಐತೆ ರೋಡು. ಏನು ಯಾರು ಗೆದ್ರು ಯಾರೇ ಸೋತರು ಯಾರು ಏನು ಬಂದು ಮಾಡಿಲ್ಲ. ಒಂದು ಅರ್ಧ ಮಾಡಿದ್ದಾರೆ, ಒಂದು ಅರ್ಧ ಹಂಗೆ ನಿಲ್ಲಿಸಿದ್ದಾರೆ. ಇದೇ ಪ್ರಾಬ್ಲಮ್ ಇಪ್ಪತ್ತು ವರ್ಷದಿಂದ ಹಿಂಗೆ ಐತೆ ರೋಡ್ ಇದು.
Mendu news network, ಸತ್ಯದ ಕನ್ನಡಿ.